ನನ್ನ ಹೆಸರು ಪದ್ಮಮ್ಮ, ಊರು ಪುಟ್ಟಣ್ಣ ಕಣಗಾಲು, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ. ನಾನು ಸಾವಯವ ಕೃಷಿ ಮಹಿಳೆ. ಇಪ್ಪತ್ತು ವರ್ಷದಿಂದ ಸಾವಯವ ಕೃಷಿ ಮಾಡ್ಕೊಂಡು ನೂರೈವತ್ತು ಜಾತಿಗಿಂತ ಜಾಸ್ತಿ ತಳಿಗಳು, ಗೆಡ್ಡೆ ಗೆಣಸು ಬಳ್ಳಿಗಳು ಈ ರೂಪದಲ್ಲಿ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋ ಸಲುವಾಗಿ ರೈತರು ಮನೆ ಮನೆಯಲ್ಲಿ ಪದ್ಮಮ್ಮನ್ ಬೀಜ ಉಳಿಬೇಕು ಅಂತ ಅನ್ನೋ ಆಸೆಲಿ ಇವತ್ತಿದ್ ನಾಳೆ ಹೋಗ್ಬೋದು, ಅಮ್ಮನ್ ಬೀಜ ಪ್ರತಿಯೊಬ್ಬ ರೈತರ ಮನೇಲಿ ಉಳಿಬೇಕು ಅನ್ನೋ ಸಂತೋಷ ಪಟ್ಟು ಈ ನೂರೈವತ್ತು ತಳಿಗಳ ಬೀಜವ ನಾನೇ ಸ್ವಂತ ಸಾವಯವ ಗೊಬ್ಬರ ಅಂದ್ರೆ ಎರೆಹುಳಿನ ಗೊಬ್ಬರ ಆಗಿರ್ಬೋದು, ಸೊಪ್ಪಿನ ಗೊಬ್ಬರ ಆಗಿರ್ಬೋದು, ಜೀವಾಮೃತ ಆಗಿರ್ಬೋದು, ಬೀಜಾಮೃತ ಆಗಿರ್ಬೋದು, ಎಲ್ಲಾನು ರೆಡಿ ಮಾಡ್ಕೊಂಡು ಬೀಜ ಬಿತ್ತನೆ ಬೆಳೆದು ಹುಳಾಗ್ದಂಗ್ ಬಜೆ ಪೌಡರ್ ಹಾಕೊಂಡು ಒಂದ್ ವರ್ಷದ ಬೀಜ ಒಂದ್ ವರ್ಷಕ್ಕೆ ಕ್ಲಾಸ್ ಮಾಡ್ಬೇಕು. ಒಂದ್ ವರ್ಷದ ಮೇಲೆ ಆಸೆ ಮಾಡ್ತೀನಿ ಅಂದ್ರೆ ರೈತರ ಮನೆ ಬೀಜ ಹಾಳಾಯ್ತದೆ, ಈ ವರ್ಷದಲ್ಲಿ ಈ ಬೀಜ ಎಲ್ಲ ಮುಗ್ದೋಗ್ಬೇಕು ಅನ್ನೋ ರೀತಿಲಿ ವ್ಯಾಪಾರ ಮಾಡ್ಕೊಂಡು ಬರೀ ಕೇವಲ ಹತ್ತು ರೂಪಾಯಿನಿಂದ ನೂರು ರೂಪಾಯಿ ಗಂಟ ಬೀಜ ಕೊಟ್ಕೊಂಡು ರೈತರ ಮನೆ ಉಳಿಲಿ ಅಂತ ದಾವಣಗೆರೆ ಗ್ರಾಮದಲ್ಲಿ ಬೀಜ ಮೇಳಕ್ ಬಂದು ಈ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಇಪ್ಪತ್ತು ವರ್ಷದಿಂದ ಬೀಜ ಬಿತ್ತನೆ ಬೆಳೆದು ಮೇಳಗಳಿಗೆ ಹೋಗಿ ರೈತರ ಮನೆಗಳಿಗೆ ಬೀಜ ತಲುಪಬೇಕು ಅಂತ ಇಂತ ಕೆಲ್ಸ ಯಾಕೆ ಕೈಗೊಂಡೆ ಅಂದ್ರೆ, ಫಾರಂ ಬೀಜಗಳಿಗೆ ಹೋಗಿ ನೈಸರ್ಗಿಕ ಬಿಟ್ಬಿಟ್ಟು ಆರ್ಗಾನಿಕ್ ಬಿಟ್ಬಿಟ್ಟು ಎಲ್ಲ ಹೋಗಿ ಔಷಧಿ ಕುಡ್ದು ಕುಡ್ದು ಸಾಯೋ ಅಂತ ಬೀಜಗಳು ತಕೊಂಡು ಮಂಡಿ ಕೀಲು, ಆ ಗ್ಯಾಸ್ಟ್ರಿಕ್, ಬಿ ಪಿ, ಶುಗರು. ನಿನ್ ಮಗನಿಗೆ ಏನ್ ಕಾಯಿಲಮ್ಮ? ಅಯ್ಯೋ ಶುಗರು ಸ್ವಾಮಿ ನನ್ ಮಗನಿಗೆ, ಬಿ ಪಿ ಸ್ವಾಮಿ ನನ್ ಮಗನಿಗೆ. ಯಾಕ್ ಬತ್ತು? ತಂದೆ ತಾಯಿಗಳೇ ಆ ಮಕ್ಳಿಗೆ ಬಿ ಪಿ ಶುಗರ್ ತಂದಿರೋರು. ಅದರಿಂದ ಆರೋಗ್ಯವಾದಂತ ಬೀಜ ಬಿತ್ತನೆ ಬೆಳೆದು ಅಲ್ಲಿ ಆರೋಗ್ಯವಾಗಿ ಬೆಳ್ಕೋಬೇಕು, ಪಾರ್ಟ್ಗಳಲ್ಲೇ ಬೆಳಿಬೇಕು, ನರ್ಸರಿನೇ ನೋಡ್ಬೇಕು. ಮತ್ತೆ ಈ ಬೀಜಗಳು ಯಾಕಪ್ಪ ಇಷ್ಟು ಇದು ಅಂದ್ರೆ ರೋಗ ಕಂಟ್ರೋ ಕಂಟ್ರೋಲ್ ಮಾಡೋ ಅಂತ ಬೀಜಗಳು, ನಾ ಹಳೆ ನಾಟಿ ತಳಿ ಬೀಜಗಳು. ಅದ್ರಲ್ಲೂ ಮುಳ್ಳಲ್ಲಿ ಬಳ್ಳಿಲಿ ಬರುವಂತ ಬೀಜ ತಿಂದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಈಗ ನಾನು ಎಪ್ಪತ್ತೊಂದನೇ ವಯಸ್ಸಲ್ಲಿ ಇಷ್ಟು ಬೀಜ ಸಂಗ್ರಹಣೆ ಮಾಡಿದ್ದೀನಿ ಅಂದ್ರೆ ಇಪ್ಪತ್ತನೇ ವರ್ಷದೊಳ ಒಬ್ಳು ಮಹಿಳೆ ಇದ್ ನಾನ್ ಮಾಡ್ತೀನಿ ಅಂತ ಮುಂದೆ ಬಂದ್ರೆ ಅವಳಿಗೆ ಸಾವಿರ ರೂಪಾಯಿ ಕೊಡ್ತೀನಿ ಈಗಳಿಗೆಲೆ. ಆ ಅಷ್ಟ್ ಅಷ್ಟ್ ಹೇಳ್ತಾ ಇಷ್ಟು ನಾಟಿ ತಳಿಗಳ ಬೀಜನ ಸಾವಯವ ಕೃಷಿಲೇ ಬೆಳೆದು ನಾನು ಮನ್ ಮನೆಗೆ ಮತ್ತೆ ಆನ್ಲೈನ್ ಅಲ್ಲಿ ಬೀಜ ಕೇಳ್ತಾರೆ ಕೊಡಲ್ಲ.
ಈ ತರ ಟ್ರೈನಿಂಗ್ ಕೊಟ್ಟು ಈ ತರ ಬೀಜ ಬಿತ್ತನೆ ಬೆಳೀರಿ ಅಂತ ರೈತರುಗಳಿಗೆ ಮನವಿ ಮಾಡ್ಕೊಂಡು ನಾನು ಈ ಇದನ್ನ ಕೈಗೊಂಡಿದ್ದೀನಿ. ನನ್ನಂತ ಮಹಿಳೆಯರು ಈ ತರ ಮಾಡ್ಕೋಬೇಕು ಅನ್ನೋದೇ ನನ್ನ ದೊಡ್ಡ ಆಸೆ. ರೈತರುಗಳ ಮನೇಲಿ ಬೀಜ ಉಳಿಬೇಕು ಅನ್ನೋದು ಇನ್ನೊಂದು ಆಸೆ. ಆರೋಗ್ಯ ಕಾಪಾಡ್ಕೋಬೇಕು ಅಂತ ಒಂದು. ಇವೆಲ್ಲಾನು ಉಳಿಸ್ಕೊಳ್ಳೋದಾದ್ರೆ ಬೀಜಗಳು ಉಳಿಸ್ಕೋಬೇಕು ಅವ್ರ ಮನೇಲಿ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏನು ಭಾರಿ ದೊಡ್ಡದು ಅಲ್ಲ. ಆ ಹತ್ತು ರೂಪಾಯಿ ಕೊಟ್ಟು ತಗೊಳ್ಳೋದ್ರಿಂದ ಬೀಜ ಉಳಿತದೆ ಅನ್ನೋ ಆಸೆಯಿಂದ ವ್ಯಾಪಾರ ಮಾಡ್ಕೊಂಡು ಈ ಇಪ್ಪತ್ತು ವರ್ಷದಿಂದ ಸಾವಯವ ಕೃಷಿ ಮಾಡ್ಕೊಂಡು ಮೋದಿ ಅವರಿಂದ, ಬೊಮ್ಮಾಯಿ ಅವರಿಂದ ಮತ್ತೆ ಮೂವತ್ತೆರಡನೇ ಅವಾರ್ಡ್ ತಕೊಂಡು ಈ ಮಟ್ಟಕ್ಕೆ ಕೂತೀನಿ ಕಣಪ್ಪ.
ಹೌದು.
ಇನ್ನೇನ್ ಹೇಳಿ,
ಈ ಬೀಜನೇ ಯಾಕಮ್ಮ ಹಾಕ್ಬೇಕು?
ಈ ಬೀಜನೇ ಹಾಕ್ಬೇಕು ಅಂದ್ರೆ ಆರೋಗ್ಯ ಚೆನ್ನಾಗಿರ್ತದಪ್ಪ.
ಇಳುವರಿ ಕಮ್ಮಿ ಅಂತ ಹೇಳ್ತಾರೆ.
ಇಳುವರಿ ಕಮ್ಮಿ ಅಂದ್ರೆ ನಮ್ಮ ಆರೋಗ್ಯಕ್ಕೆ ಇಳುವರಿ ಕಡಿಮೆ ಆದ್ರೇನು ಮಾರಾಟಕ್ಕಿಲ್ವಲ್ಲ. ಹಾ, ಸಾವಯವ ಕೃಷಿಲ್ ಬೆಳೆಯೋದು ಮಾರ್ತೀನಿ ಕೋಟ್ಯಾಧಿಪತಿನಿ ಅನ್ನೋ ರೈತ ಇಲ್ಲ. ಇದೇನಿದ್ರು ನಮ್ಮ ಆರೋಗ್ಯಕ್ಕೆ ನಮ್ಮ ಮನೆ ನಾಟಿ ತಳಿಗಳ ಬೀಜ ನಮ್ಮ ಆರೋಗ್ಯಕ್ಕೆ ನಾವೇ ಬೆಳ್ಕೊಂಡ್ ತಿಂತೀವಿ ಅನ್ನೋದ್ರ ಮಾತ್ರ ಈ ಬೀಜದ ರಕ್ಷಣೆ.
ಸುಮಾರು ಎಷ್ಟು ತಳಿಗಳಿದಾವಮ್ಮ?
ನೂರೈವತ್ ತಳಿ ಇದೆ. ಗೆಡ್ಡೆ ಗೆಣಸೆಲ್ಲ ಒಂದ್ ಹತ್ತು ಹದಿನೈದು ತಳಿ ಇದೆ.
ಊರಮ್ಮ ನಿಮ್ದು?
ಪುಟ್ಟಣ್ಣ ಕಣಗಾಲು, ಪಿರಿಯಾಪಟ್ಟಣ ತಾಲೂಕು, ಡೈರೆಕ್ಟ್ ಊರು.
ಡೈರೆಕ್ಟ್ ಊರು.
ಎಸ್ ಆರ್ ಪುಟ್ಟಣ್ಣ ಕಣಗಾಲ್ ನನ್ನೂರು.
ಈಗ ಮುಂಬರೋ ರೈತರಿಗೆ ಏನ್ ಹೇಳ್ಬೇಕು ಅಂತ ಇಷ್ಟಪಡ್ತೀರಮ್ಮ?
ಮುನ್ ಈಗ ಬರೋ ರೈತರಿಗೆ ನಾನ್ ಸಂತೋಷಪೂರ್ವವಾಗಿ ಮನಸ್ಪೂರ್ವವಾಗಿ ಅವ್ರಿಗೆ ಏನ್ ತಿಳುವಳಿಕೆ ಕೊಡ್ತೀನಿ ಅಂದ್ರೆ, ಹಳೇದೆಲ್ಲಾನು ಹೋಗ್ಲಾ ಹೊಸದೆಲ್ಲಾನು ಹೋಗ್ಲಾಡ್ಸಿ ಹಳೆ ಬೀಜದ ತಳಿಗಳಿಗೆ ಹೊಂದ್ಕೊಳ್ಳಿ, ಭೂಮಿನ ಭೂಮಿ ತಾಯಿನ ತುಣಿರಿ.
ಹಾ,
ಮತ್ತೆ ಭೂಮಿ ತಾಯಿ ತುಣಿಯೋದ್ರಿಂದ ನಿಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ, ಭೂಮಿ ತಾಯಿ ನಿಮ್ಗೆ ಅನ್ನ ಕೊಡ್ತಾಳೆ. ಈಗ ನೋಡು ಇಷ್ಟೆಲ್ಲಾನು ಮಾಡ್ತಾ ಇನ್ನು ಅನ್ಗೋ ಅನ್ನಿಲ್ಲ, ಬೆಳೆದ ರೈತೆಗೆ ಅನ್ನಿಲ್ಲ ಇಲ್ಲಿ. ಹಂಗಾಯ್ತು. ಊಟಕ್ ಬನ್ನಿ ಅಂತ ಕರೆದ್ರು ಅದ್ ಬೇರೆ ಪ್ರಶ್ನೆ, ಹೋದ್ರೆ ಹಿಂಗಾಯ್ತದಲ್ಲ, ಊಟಕ್ ಹೋಗಿಲ್ಲ ಇನ್ನುವೆ, ಹೋಯ್ತೀನಿ ಊಟ ಮಾಡ್ತೀನಿ ಅದ್ ಬೇರೆ ಪ್ರಶ್ನೆ. ಹಂಗಾಗ್ಬಾರ್ದು. ನೀವ್ ಒಳ್ಳೆ ಬೆಳೆ ಬೆಳಿಬೇಕು ಅಂದ್ರೆ ಒಳ್ಳೆ ಟ್ರೈನಿಂಗ್ ಕೊಡ್ತಾರೆ. ಎಲ್ಲಾ ಕಡೆ ಆಫೀಸ್ಗಳಲ್ಲಿ ಟ್ರೈನಿಂಗ್ ನವ್ರು ಇದ್ದೇ ಇರ್ತಾರೆ, ಒಳ್ಳೆ ಟ್ರೈನಿಂಗ್ ಕೊಡ್ತಾರೆ. ಒಳ್ಳೆ ಬೀಜ ಬಿತ್ತನೆ ಬಿತ್ತು ಹಣ್ಣು ಹಂಪ್ಲ ಬೀಜ ಬೆಳ್ಕೊಂಡು, ನಮ್ಗೆ ಭೂಮಿ ಇಲ್ಲಮ್ಮ ಐವತ್ ಎಕರೆ ಪ್ಲಾಟು ಅಂದ್ರೆ ಈ ಮರಗಳು ಹಾಕ್ಬೇಕು ಹಿಂಗೆ, ಇನ್ನೇನು ಬೆಳೆಯಕ್ ಆಗಲ್ಲ ಇಲ್ಲಿ. ಒಂದ್ ಎಕರೆ ಎರಡ್ ಎಕರೆ ಅರ್ಧ ಎಕರೆ ಬೆಳ್ಕೊತೀನಿ ಅಂದ್ರೆ ಈ ತರ ಎಲ್ಲ ಬೆಳೆದ್ ತಿನ್ಬೋದು. ಭೂಮಿನೇ ಇಲ್ಲ, ಪಾರ್ಟ್ಗಳಲ್ಲಿ ಬೆಳೀರಿ, ಪಾರ್ಟ್ಗಳಲ್ಲಿ ಬೆಳೀರಿ.
ಬೆಳಿಬೋದು.
ಒಳ್ಳೆ ಈಗ ಮಣ್ಣು ದುಡ್ಡಿಗೆ ಮಣ್ಣು ಸಿಗ್ತದೆ, ಮಣ್ಣು ಸಿಗ್ತದೆ, ಪಾರ್ಟ್ಗಳು ಸಿಗ್ತವೆ. ಅದಕ್ಕೊಂದ್ ಹತ್ತು ಕೆಜಿ ಎರೆಹುಳಿನ ಗೊಬ್ಬರ ತಗೊಳ್ಳಿ. ಇಲ್ದವ್ರು ಬನ್ನಿ ನನ್ನ ಹತ್ರ ಕೊಡ್ತೀನಿ, ಹತ್ತು ಕ್ವಿಂಟಲ್ ಬೇಕಾದ್ರೆ ಎರೆಹುಳಿನ ಗೊಬ್ಬರ ನಾನೇ ರೆಡಿ ಮಾಡಿರೋದು ಎರೆಹುಳಿನ ಗೊಬ್ಬರನ. ಆ ಗೊಬ್ಬರ ತಗೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ನರ್ಸರಿಗೆ ಏನ್ ಹಾಕ್ಬೇಕು ಅಂತಂದ್ರೆ, ಆ ಬೀಜನ ನೆಡ್ಬೇಕು ಅಂದ್ರೆ ಮಣ್ಣೆಲ್ಲನ ಕಲಸ್ಬಿಟ್ಟು ಅದಕ್ಕೊಂದ್ ಸ್ವಲ್ಪ ಗಂಜದ ನೀರು ಸಗಣಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ಪಾರ್ಟ್ಗಳಿಗೆ ತುಂಬಿಟ್ಟು ಬೀಜನ ನೆಡ್ಬೇಕಾದ್ರೆ ಬೀಜಾಮೃತ ಮಾಡ್ಬೇಕು. ಯಾವ ತರ? ಸಗಣಿ ಗಂಜ್ಲ, ಆ ಸಗಣಿ ಗಂಜ್ಲ ಸುಣ್ಣ, ಇವ್ ಮೂರು ನೂರ್ ಗ್ರಾಮ್ ನೂರ್ ಗ್ರಾಮ್ ಹಾಕೊಂಡು ಕಲಸ್ಬಿಟ್ಟು.
ಪೂರ್ತಿ ಅದನ್ನ ಕಲಸಿ ಸೋ ಸೋದಿಸ್ಬಿಟ್ಟು ಕಾಟನ್ ಬಟ್ಟೆಲ್ ಸೋರ್ಸ್ಕೊಂಡು ಬಾಟ್ಲುಗಳಿಗೆ ತುಂಬ ಮಡಿಕೊಂಡ್ರೆ ಇಷ್ಟ್ ಬೀಜಕ್ಕೆ ಇಷ್ಟ್ ಹಾಕಿದ್ರೆ ಅದು ಟಾನಿಕ್ ರೀತಿ ಬರುತ್ತೆ. ಆ ಬೀಜನ ಹಾಕೊಂಡ್ರೆ ಯಾವ ಬೀಜ ನಾಶವಾಗೋದಿಲ್ಲ, ಒಳ್ಳೆ ಮೊಳಕೆ ಕೊಡ್ತದೆ, ಒಳ್ಳೆ ಸತ್ವ ಕೊಡ್ತದೆ. ಮಕ್ಳಿಗೆ ಟಾನಿಕ್ ಹೆಂಗೋ ಆ ಬೀಜ ಬಿತ್ತನೆಗೂ ಅದೇ ರೀತಿ ಇರ್ತದೆ. ಅದೊಂದು. ಆಮೇಲೆ ಬೆಳ್ಕೊಂಡು ನಮ್ಮನೇಲಿ ಹಸು ಅದೇ ಏನ್ ಮಾಡೋದು ಅಂದ್ರೆ ಆ ಸಗಣಿ, ಗಂಜ, ಮಿದುಳ ಧಾನ್ಯ ಮತ್ತೆ ಬೆಲ್ಲ, ಆ ಭೂಮಿದು ಒಂದ್ ಸ್ವಲ್ಪ ಮಣ್ಣು ಹಾಕಿ ಡ್ರಮ್ಗೆ ಕಲಸ್ಬೇಕು. ಒಂದೊಂದ್ ಕೆಜಿ ಸಗಣಿ, ಒಂದ್ ಕೆಜಿ ಆ ಗಂಜ್ಲ, ಒಂದ್ ಕೆಜಿ ಮಿದುಳ ಧಾನ್ಯ ಹಿಟ್ಟು, ಒಂದ್ ಕೆಜಿ ಬೆಲ್ಲ, ಒಂದ್ ಹಿಡಿ ಆ ಭೂಮಿದು ಮಣ್ಣು ಹಾಕಿ ಇನ್ನೂರ್ ಇನ್ನೂರ್ ಲೀಟರ್ ಬರೋ ಹಂಗೆ ಕಲಸ್ಬಿಟ್ಟು ಗೋಣಿ ಚೀಲ ಮುಚ್ಬಿಟ್ಟು ಸೂರ್ಯನ ಕಿರಣ ಅದಕ್ ಬೀಳೋ ಹಂಗ್ ಮುಚ್ಬೇಕು. ಯಾವ್ದಕ್ಕೆ? ಜೀವಾಮೃತದ ಡ್ರಮ್ಗೆ ನೆರಳಾಗಿರ್ಬೇಕು, ಸೂರ್ಯನ ಕಿರಣ ಅದಕ್ ಬೀಳ್ಬೇಕು. ಬೆಳಿಗ್ಗೆ ಹೋಗಿ ಮೂರ್ ಮೂರು ವೃತ್ತಾವಕರಣ ಹಿಂಗೆ ಬಲಗಡೆಗ್ ತಿರುಗ್ಬೇಕು. ಮೂರ್ ದಿವ್ಸ ನಾಲ್ಕ್ ದಿವ್ಸಕ್ಕೆ ಒಳ್ಳೆ ಜೀವಾಮೃತ ಬರ್ತದೆ. ಅದನ್ನ ಗಿಡಗಳಿಗೆ ಇಷ್ಟಿಷ್ಟ ಇಷ್ಟಿಷ್ಟ ಹಾಕ್ಬಿಟ್ರೆ ಗಿಡದ ಕಲ್ಲಾಗಿರೋ ಭೂಮಿನೂ ಸ್ಮೂತ್ ಆಯ್ತದೆ. ಅದೊಂದು ಒಳ್ಳೇದು ಪಾರ್ಟ್ಗಳಿಗೆ. ಇಲ್ಲ ಎಲ್ಲಾರು ಹೋಯ್ತಾ ಇರ್ತೀವಿ, ಮರಳು ಸುರಿದಿರ್ತದೆ, ಮಳೆಲಿ ಕೊಚ್ಕೊಂಡ್ ಬಂದಿರ್ತದೆ ಚಿಕ್ಕ ಚಿಕ್ಕ ಮರಳು. ಅದ್ ತಂದು ಇಪ್ಪತ್ನಾಲ್ಕ್ ದಿವ್ಸ ಗಂಜಲದೊಳಗ್ ನೆನೆ ಹಾಕ್ಬಿಟ್ಟು ಆ ಮರಳನ್ನ ನೆರಳಲ್ಲಿ ಗೋಣಿ ಚೀಲದ ಮೇಲೆ ಆರಾಕ್ಬಿಟ್ಟು ಹಾಕಿದ್ರೆ ವೀರ್ಯ. ಆ ಗಿಡ ಬತ್ತೋದಿಲ್ಲ, ಹಣ್ಣಾಗೋದಿಲ್ಲ, ಫಸಲ್ ಚೆನ್ನಾಗ್ ಕೊಡ್ತದೆ, ಹಸಿರು ಮಯವಾಗಿರ್ತದೆ. ಆ ವೀರ್ಯ ಹಾಕಿದ್ರೆ ಗಂಜಲ ಇಪ್ಪತ್ನಾಲ್ಕು ದಿವ್ಸ ಗಂಜಲದೊಳಗ್ ನುಂತಿದ್ದನ್ನ ಗೋಣಿ ಚೀಲದ ಮೇಲೆ ಮರದ ನೆರಳೆಲ್ಲ ಆರಾಕಿ ಚೀಲಕ್ ತುಂಬ ಮಡಿಕೊಂಡು ವೀರ್ಯ ಹಾಕೊಂಡ್ ಇಷ್ಟಿಷ್ಟು ಹಾಕಿದ್ರೆ ಅದು ಚೆನ್ನಾಗಿ ಫಸಲು ಕೊಡ್ತದೆ. ಹುಳ ಬರ್ದಂಗೆ ಬೀಜ ಜೀವ ಬೀಜಾಮೃತ ಹಾಕೋದ್ರಿಂದ ಹುಳ ಹುಳ ಬರೋದಿಲ್ಲ ಗಿಡಕ್ಕೆ. ಜೀವಾಮೃತ ಹುಯ್ಯೋದ್ರಿಂದ ಆ ಆ ಫಸಲಿಗೆ ಟಾನಿಕ್ ಕೊಟ್ಟಂಗ ಆಯ್ತದೆ. ಅದ್ರಿಂದ ಒಳ್ಳೆ ಬೆಳೆ ಬರ್ತದೆ, ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ ಅಂತ ಹೇಳಕ್ ಇಷ್ಟ.
ಮತ್ತೇನ್ರ ಹೇಳ್ತೀರ? ಏನ್ರ ಹೇಳೋದು?
ಇನ್ನೇನ್ ಹೇಳಿ, ರೈತರಿಗೆ ಎಷ್ಟ್ ಹೇಳಿದ್ರು ಅಷ್ಟೇಯ, ಎಷ್ಟ್ ಬಡ್ಕೊಂಡ್ರು ಅಷ್ಟೇ. ಅವ ಅಮ್ಮ ಹೇಳಿದ್ಲು ಅದ್ ಮಾಡಕ್ ಹೋಯ್ತಾ ಬರ್ಲಾ ಅಂಗಡಿಲಿ ತಗೊಂಬಂದ್ ತಿನ್ನಾನೆ ಅಂತಾರೆ. ಅದ್ರಿಂದ ತಿಳುವಳಿಕೆ ತಗೊಂಡು ರೈತರುಗಳು ನಮ್ ತಂದೆ ತಾಯಿ ಮಾಡಿರೋ ಅಂತ ಭೂಮಿ ಉಳಿಸಿ ನಮ್ಮ ಮಕ್ಳಿಗೆ ಒಳ್ಳೆ ಒಳ್ಳೆ ಫಲವತ್ತಾದ ಭೂಮಿನಾರು ಕೊಟ್ಟು ಹೋಗೋಣ ಅಂದನೆಯ ಬೇಕಾದಷ್ಟು ಸೈಟ್ ಬರ್ತದೆ, ಎಂತದ ಅಂಬಾನಿ ಕಾರಪ್ಪ ಆ ಕಾರ್ ಬರ್ತದೆ ಅಂತ ಹೋಗಿ ಮಕ್ಕಳನ್ನೆಲ್ಲ ಸಿಟಿಗೆ ಸೇರ್ಸ್ಬಿಟ್ಟು ನೋಡು ಎಂತ ನೆರಳಲ್ಲಿ ಕೂರ್ಸ್ಯಾರ ಪುಣ್ಯಾತ್ಮರು. ಹ ಅದೇ ಬಿಸ್ಲಲ್ಲಿ ಕೂರ್ಸಿದ್ರು ಬದುಕಿವ್ನ ನಾನು, ಎಂತ ನೆರಳು ಕೊಡ್ತಾ ಇದೆ ನೇರಳೆ ಮರ. ಅದ್ರಿಂದ ಎಲ್ರು ಬೆಳಿಬೇಕು ರೈತರುಗಳು, ಎಲ್ರು ಸರಿ ಸಮಾನವಾಗಿ ಅವ್ರ ಮನೆಗಾರುವೆ ಅವ್ರ ಹೆಂಡತಿ ಮಕ್ಳಿಗಾರುವೆ ಸ್ವಲ್ಪ ಬಿತ್ಕೊಂಡು ಬೆಳ್ಕೊಂಡು ಒಳ್ಳೆ ಆರೋಗ್ಯವಾಗಿ ಸಾವಯವ ಕೃಷಿನೇ ಮಾಡಿ ಅಂತ ರೈತರಿಗೆ ಮನವಿ ಮಾಡ್ಕೊತೀನಿ, ಕೈ ಮುಗಿದ್ ಕೇಳ್ಕೊತೀನಿ. ದಾವ್ ಬತ್ತು ಹೋಗಪ್ಪ ನಮ್ಮ.